ಏನು ಇವತ್ತು ರಾಜ್ಯ ಸರ್ಕಾರ ಒಳ ಮೀಸಲಾತಿನ ಜಾರಿ ಮಾಡಿದೆ, ಅದು ಪೂರ್ಣವಾಗಿಲ್ಲ ಅನ್ನೋ ಒಂದು ಅಭಿಪ್ರಾಯ ನಮ್ಮದು. ಅದನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತೇಳಿ ನಮ್ಮ ಇಲ್ಲೆಲ್ಲರ ಭಾವನೆ. ಕಾರಣ ಏನಂದರೆ, ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರೂ ಕೂಡ ಸರ್ಕಾರ 1.25 ವರ್ಷ ವಿಳಂಬ ಮಾಡ್ತು ಅದನ್ನು ಜಾರಿಗೆ ತರೋಕ್ಕೆ. ಜಾರಿಗೆ ತಂದರೂ ಅದನ್ನು ಪರಿಪೂರ್ಣವಾಗಿ ತರಲಿಲ್ಲ. ಅದರ ಅರ್ಥ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಮಾನ್ಯ ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು, ಜೊತೆಗೆ ಅವರ ಒಂದು ಸಿಬ್ಬಂದಿ ವರ್ಗ ಈ ಒಂದು ಸಮಾಜವನ್ನು ವ್ಯವಸ್ಥಿತವಾಗಿ ತುಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಾರ್ದು ಅಂತೇಳಿ ನನ್ನ ಭಾವನೆ. ಕಾರಣ ಇಷ್ಟೇ, ಏನೋ ಒಂದು ನಮ್ಮ ಹಳ್ಳೀಲಿ ಒಂದು ಗಾದೆ ಇದೆ, ದೇವ್ರು ಕೊಟ್ಟರು ಪೂಜಾರಿ ಕೊಡ ಅಂತೇಳಿ. ಸುಪ್ರೀಂ ಕೋರ್ಟ್ ಆದೇಶನ ಅನುಷ್ಠಾನಕ್ಕೆ ತರೋಕ್ಕೆ ಇವ್ರಿಗೇನು ಸಂಕಟ ಅಂತೇಳಿ ಒಂದು. ಎರಡನೇದಾಗಿ, ನಾವೇನು ಯಾರ ಹತ್ರನೂ ಹೋಗಿ ಭಿಕ್ಷೆ ಮತ್ತೊಂದು ಇನ್ನೊಂದು ಕೇಳ್ತಾ ಇಲ್ಲ. ನಮ್ಮ ಬೇಡಿಕೆನ ನಮಗೆ ಈಡೇರಿಸಿ ನಮ್ಮ ಸಮಾಜಕ್ಕೆ ನ್ಯಾಯಯುತವಾದಂಥ ನ್ಯಾಯ ಕೊಡಿಸಿ ಅಂತ ಹೇಳೋದ್ರಲ್ಲಿ ನಾವು ಹೋರಾಟ ಮಾಡ್ತಾಯಿದ್ರೆ ಅವರು ಅದನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾಯಿದೆ. ಆದ್ದರಿಂದ ನಾವು ಒಂದು ವ್ಯವಸ್ಥಿತವಾಗಿ ಈ ಸಾರಿ ಏನು 30 ವರ್ಷಗಳಿಂದ ಹಲವಾರು ಜೀವ ಕಳ್ಕೊಂಡಿದ್ದಾರೆ, ಹಲವಾರು ಅಂಗವೈಫಲ್ಯಗಳಾವು, ಹಲವಾರು ಜನ ಈಗ ನಮ್ಮ ಜೊತೆಲಿ ಹೋರಾಟ ಮಾಡಿದಂಥವ್ರು ಈಗ ಅವರು ಎದ್ದು ತಿರುಗಾಡೋಕೆ ಆಗದೇ ಇದ್ದಂಥ ಸ್ಥಿತಿಲಿ ಮೂಲಲ್ಲಿದ್ದಾರೆ ಅವರು. ಅವರೆಲ್ಲರೂ ಮನಸ್ಸು ಮಾಡಿ ಅವತ್ತು ಒಂದು ಮಾರಪ್ಪನವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಅಂದರೆ MRHS ಅಂತ ಕಟ್ಟಿ ಇವತ್ತು ರಾಜ್ಯಾದ್ಯಂತ ಸಂಚಾರ 35 ವರ್ಷಗಳ ಕಾಲ ನಾವು ದೀರ್ಘವಾಗಿ ಹೋರಾಟ ಮಾಡ್ಕೊಂಬಂದಿದ್ರೂ ಕೂಡ ನ್ಯಾಯಮೂರ್ತಿ ಸದಾಶಿವ ಆಯೋಗನ ಪ್ರಪ್ರಥಮವಾಗಿ ರಚನೆ ಮಾಡಿದ್ರು. ಅವರು 6% ಅಂತ ಹೇಳಿದ್ರು. ಅದಾದ ನಂತರ BJP government Madhuswamy ಆಯೋಗ ಇದು ಮಾಡಿದ್ರು. ಅವರು ಇದು ಸರಿ ಇದೆ ಅಂತೇಳಿ 6% ಅಂತೆ ಮಾಡಿದ್ರು. ಅದೆಲ್ಲ ಆದಮೇಲೆ ಇವರೇನು ಮಾಡಿದ್ರು, ನಮ್ಮದೊಂದು ಸಮಿತಿ ಮಾಡ್ತೀವಿ, ಇದೆಲ್ಲ ಅವೈಜ್ಞಾನಿಕ ಅಂತೇಳಿ ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿದ್ರು. ಅವ್ರೇನು ಹೇಳಿದ್ರು, ಅವರು ನಾವು ಹೇಳ್ದಾಗ ಬರೆದು ಬಿಡ್ತಾರೆ ಅಂತೇನೋ ತೀರ್ಮಾನ ಮಾಡ್ಕೊಂಡಿದ್ರು ಅಂತ ನನಗನ್ನಿಸ್ತದೆ. ಆದ್ರೆ ಅವ್ರು ಹೇಳ್ದಾಗ ಬರೀಲಿಲ್ಲ, ಅವರು ನ್ಯಾಯಯುತವಾಗೇ ಬರೆದ್ರು. ಅವರು ಏನಂತ, ಮಾದಿಗರಿಗೆ 5, ವಲಯ ಸಮುದಾಯ ಮಾದಿಗರಿಗೆ 6, ವಲಯ ಸಮುದಾಯಕ್ಕೆ 5, ಇನ್ನಿತರರಿಗೆ 5 ಅಂತೇಳಿ ಅದು 5 ಮಾಡಿ ಆದೇಶ ಮಾಡಿದಂಥ ಆದೇಶನ ರಾತ್ರೋರಾತ್ರಿ ಒಂದೇ ದಿನಕ್ಕೆ ಒಂದೇ ಹೋರಾಟಕ್ಕೆ 6 6 ಮಾಡಿಬಿಟ್ರು. ನೀವು ಎಷ್ಟಾರ ಮಾಡ್ಕೊಳ್ಳಿ, 6 ಇಲ್ದರೆ 8 ಮಾಡ್ಕೊಳ್ಳಿ, ನೀವು ನಮ್ದು 6 ನಮಗೆ ಕೊಟ್ಬಿಡಿ ಸ್ವಾಮಿ ಅನ್ನೋದು ನಮ್ಮ ಬೇಡಿಕೆ. ನಾವೇನು ಜಾಸ್ತಿ ಕೇಳ್ತಾ ಇಲ್ಲ. ಕಾನೂನು ಚೌಕಟ್ಟಿನಲ್ಲಿ ಇವತ್ತಿನ ಜನಗಣತಿ ಪ್ರಕಾರವಾಗಿ ನಮಗೆ 8% ಬರಬೇಕು ಅನ್ನೋದು ನಮ್ಮ ಇವತ್ತಿನ ಒಂದು ಜನಗಣತಿ ಆಧಾರದ ಮೇಲೆ. ಆದರೆ ನಾವು 8 ಕೇಳಲಿಲ್ಲ, 6.5 ಕೇಳಲಿಲ್ಲ, ನಮ್ದು 6 ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ಮೀನಾವೇಶ ಎಣಗಿಸ್ತಾ ಇದ್ದಾರೆ ಯಾರು, ಮಾನ್ಯ ಸಚಿವರು. ಆದ್ದರಿಂದ ನಮ್ಮ ಹೋರಾಟ ಈ ಕಾಯ್ದೆ ರೂಪದಲ್ಲಿ ಬರುವವರೆಗೂ ನಿರಂತರವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಏನಹಳ್ಳಿ ಕೃಷ್ಣಪ್ಪ ಅಂತ, ಕರ್ನಾಟಕ ಬಹುಜನ ಚಳವಳಿ ರಾಜ್ಯಾಧ್ಯಕ್ಷರು. ಸುಮಾರು 30-35 ವರ್ಷಗಳಿಂದ ಹೋರಾಟ ಮಾಡ್ತಾ ಮಾದಿಗರು ಸುಮಾರು ನಿರುದ್ಯೋಗಿಗಳೇ ಆಗ್ಬಿಟ್ಟಿದ್ದಾರೆ, ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ. ಆದರೆ ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದರೂ ಕೂಡ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಅಂತ ಆದೇಶ ಮಾಡಿದರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಏನು ಮಾದಿಗರಿಗೆ ಮರೆಮಾಚ್ತಾ ಇದೆ ಸತ್ಯವನ್ನು. ಆದರೆ ನಮ್ಮ ಉದ್ದೇಶ ಅಷ್ಟೇನೇನೆ, ಸಿದ್ದರಾಮಯ್ಯನವರೇ, ಇವತ್ತು ನೀವೇನು ಒಳ ಮೀಸಲಾತಿ ಮಾಡಲಿಲ್ಲ ಅಂದರೆ ನಿಮ್ಮ ಊರಿಗೆ ಬರ್ತಾ ಇದ್ದೀವಿ ನಾವು. 6ನೇ ತಾರೀಕು, ಡಿಸೆಂಬರ್ 6ನೇ ತಾರೀಕು ನಿಮ್ಮ ಊರಿನಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ಮಾಣ ಕಾರ್ಯಕ್ರಮ ಮಾಡಿ ನಿಮ್ಮ ಮನೆ ಮುಂದೆಗಡೆನೇ ತಮಟೆ ಬಾರಿಸ್ಕೊಂಡು ಹೋಗ್ತಾ ನಾವು ಮೈಸೂರಿಗೆ ಬಂದು, ಆದರೆ ಮೈಸೂರಿಗೆ ಸಾಮಾನ್ಯಕ್ಕೆ ಬರಲ್ಲ, ನಾವು ಸುಮ್ಮನೆ ಬರಲ್ಲ. ಸಹಸ್ರಾರು ಜನಸಂಖ್ಯೆ ಉಳ್ಳ ಕಾಲ್ನಡಿಗೆ ಜಾಥಾ ಮೂಲಕ ಬಂದು ಮಹಾದೇವಪ್ಪನ ಕ್ಷೇತ್ರಕ್ಕೂ ಬರ್ತೀವಿ. ಏಕೆಂದರೆ ಈ ಮಾದಿಗರು ಈ ಕಷ್ಟವನ್ನು ಅನುಭವಿಸ್ತಾ ಇರೋದು ಮಹಾದೇವಪ್ಪನಿಂದ. ಮಹಾದೇವಪ್ಪನೂ ಸೋಲ್ಸೋಕ್ಕೆ ಮುಂದಿನ ದಿನಗಳಲ್ಲೂ ತಯಾರಿ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನೂ ಕೂಡ ಮನೆಗೆ ಕಳಿಸೋವಂಥ ಮೂಲಕ ಮೈಸೂರಿಗೆ ಬಂದು ನಮ್ಮ ಜನವನ್ನು ಈ ಭಾಗದಲ್ಲಿ ಜನಗಳನ್ನ ಜಾಗೃತಿಗೊಳಿಸಿ ಸಹಸ್ರಾರು ಜನಸಂಖ್ಯೆ ಸೇರಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನೇ ಕುರ್ಚಿಯನ್ನು ಕಿತ್ತು ಹೋಗಬೇಕು, ಆ ಮಟ್ಟಕ್ಕೆ ತರ್ತೀವಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಸಮುದಾಯದ ಈ ಮಾದಿಗ ಸಮುದಾಯದ ಎಲ್ಲರೂ ಕೂಡ ದಿನಾಂಕ 11, 12 ಏನು ಈ ಕಾರ್ಯಕ್ರಮ ಮೈಸೂರಿನಲ್ಲಿ ನಡೀತಾ ಇರೋದ್ರಿಂದ ಎಲ್ಲ ಮಾದಿಗರ ಭಾಗದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮ ಮಾದಿಗ ಮುಖಂಡರಲ್ಲಿ, ಮಾದಿಗ ಕಾರ್ಯಕರ್ತರಲ್ಲಿ, ಮಾದಿಗ ಸಮುದಾಯದ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.